ನಮಸ್ಕಾರ. ಇವತ್ತು ನಾನು ಈ ಖಾತೆ ಮಾಡೋದನ್ನು ನಿರಾಕರಿಸಿದರೆ ನಿಮ್ಮ ಆಸ್ತಿಗೆ ನಿಮ್ಮ ಹತ್ರ ಕಾನೂನುಬದ್ಧ ದಾಖಲೆ ಇದ್ದರೂ ಕೂಡ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಮಾತಾಡೋಕ್ಕೆ ಹೊರಟಿದ್ದೀನಿ. ಮೊದಲಿಗೆ ತಮ್ಮಲ್ಲೆಲ್ಲ ಪ್ರಾರ್ಥನೆ, ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ಗಳಾಗಿಲ್ಲ, ದಯಮಾಡಿ ನನ್ನ ಚಾನಲ್ಗೆ ಚಂದಾದಾರರಾಗಿ ಸಬ್ಸ್ಕ್ರೈಬರ್ ಆಗಿ ಅಂತ ಕೇಳ್ಕೊಳ್ತಾ ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನೀವು ಬೇರೆ ಬೇರೆ ದಾಖಲೆಗಳು ಅಂದರೆ ಗಿಫ್ಟ್ ಡೀಡ್ ಇರ್ಬೋದು, ಕ್ರಯಪತ್ರ ಇರ್ಬೋದು, ಅಥವಾ ವಿಲ್ ಇರ್ಬೋದು, ಈ ಥರದ ಡಾಕ್ಯುಮೆಂಟ್ಗಳನ್ನು ದಾಖಲೆಗಳನ್ನು ತೊಗೊಂಡು ಹೋಗಿ ತಹಶೀಲ್ದಾರ್ಗೆ ಅಥವಾ ಮಂಡಲ ಪಂಚಾಯತಿಗೆ ಪಂಚಾಯತಿಗೆ ಗ್ರಾಮ ಪಂಚಾಯತಿಗೆ ಮತ್ತು ಈ ಮುನ್ಸಿಪಾಲ್ಟಿಗಳಿಗೆ, ಕಾರ್ಪೊರೇಷನ್ಗೆ ಕೊಡ್ತೀರಾ. ಕರೆಕ್ಟಾಗಿ ಖಾತೆ ಮಾಡಿಕೊಡಿ, ಇಂಥ ಇದ್ರ ಪ್ರಕಾರ ನಂಗೆ ಆಸ್ತಿ ಬಂದಿದೆ ಅಂತ. ಬಹಳಷ್ಟು ಸಂದರ್ಭಗಳಲ್ಲಿ ಏನಾಗುತ್ತೆ, ಖಾತೆ ಮಾಡಿಕೊಡ್ತಾರೆ. ಕೆಲವು ಸಂದರ್ಭಗಳಲ್ಲಿ ಏನಾಗುತ್ತೆ, ಅವರು ಎದುರುಗಡೆಯವರ ಪ್ರಭಾವಕ್ಕೊಳಗಾಗಿಯೋ ಅಥವಾ ಕಾನೂನು ತಿಳುವಳಿಕೆ ಇಲ್ಲದೆಯೋ ದುಡ್ಡಿನ ಆಸೆಗೋ ಅವ್ರು ಏನು ಮಾಡ್ತಾರೆ, ಖಾತಾ ಮಾಡ್ಕೊಡೋಕ್ಕೆ ಬರಲ್ಲ ಅಂತಾರೆ. ಖಾತಾ ಮಾಡ್ಕೊಡೋಕ್ಕೆ ಬರಲ್ಲ ಅಂದಾಗ ಸಾಮಾನ್ಯವಾಗಿ ಏನು ಮಾಡ್ತೀರಾ ನೀವೆಲ್ಲ, ಆಯಿತಾ, ಇಲ್ಲ ಸಿವಿಲ್ ಕೋರ್ಟಿಗೆ ಹೋಗಿ ಅಂತ ಹೇಳ್ಬಿಡ್ತಾರೆ. ಹೌದಾ? ಸಿವಿಲ್ ಕೋರ್ಟಿಗೆ ಹೋಗಿ ಅಂದರೆ ಆ ಸಿವಿಲ್ ಕೋರ್ಟಿಗೆ ಹೋಗಿ ಅಂತ ಬರವಣಿಗೆಯಲ್ಲಿ ಕೊಡ್ತಾರಲ್ಲ ಅವರು, ಆ ಒಂದು ಬರವಣಿಗೆಯನ್ನು ತೊಗೊಂಡು ನೀವೇನು ಮಾಡ್ತೀರಾ, ಅದೇ ವ್ಯಾಜ್ಯ ಕಾರಣ ಅಂತ ದಾವ ಹಾಕ್ಬಿಡ್ತೀರ. ಎಷ್ಟೋ ವರ್ಷ ದಾವ ನಡಿಬೇಕು, ಅಪೀಲು, ಇದೆಲ್ಲ ಯಾಕೆ ಬೇಕು ರಾಮಾಯಣ, ಅದರ ಅವಶ್ಯಕತೆ ಇಲ್ಲ. ನೀವು ಓನರ್ ಅಲ್ಲ ಅಂತ ಹೇಳೋಕ್ಕೆ ಅವನಿಗೇನು ಅಧಿಕಾರ ಇದೆ? ಯಾರೇ ಎದುರುಗಡೆ ಅವ್ರು ಹಾಕಲಿ, ತಕರಾರು ಹಾಕಲಿ, ಗೊತ್ತಾಯ್ತಾ? ಆಗ ನೀವು ಮಾಡಬೇಕಾದ್ದೇನು ಅಂತ ನಾನು ಹೇಳ್ತೀನಿ. ಈಗ ನಿಮಗೀಗ ವಿಲ್ ಬಂದಿದೆಯಪ್ಪ, ವಿಲ್ ಪ್ರಕಾರ ಯಾರೋ ಬರೆದು ಹೋಗಿದ್ದಾರೆ, ನೀವೀಗ ವಿಲ್ಲನ್ನು ಕೊಟ್ಟು ಖಾತೆ ಮಾಡಿರ್ತೀರ. ಎದುರುಗಡೆ ಯಾರೋ ಬಂದು ವಿಲ್ ಮೋಸ ಆಗಿದೆ, ಅದು ಅವ್ರು ಬರ್ಕೊಟ್ಟಿಲ್ಲ, ಬರೆಯೋಕ್ಕೆ ಹಕ್ಕಿಲ್ಲ ಅಂತಾರೆ. ಅವ್ರಿಗೆ ಅವನು ಎಂಡಾರ್ಸ್ಮೆಂಟ್ ಕೊಡಬೇಕು. ಏನಂತ, ಇವರು ವಿಲ್ ತಂದಿದ್ದಾರೆ, ನಾನು ಖಾತೆ ಮಾಡ್ತಾಯಿದ್ದೀನಿ, ನಿಮ್ಮ ಹತ್ರ ಯಾವುದೇ ದಾಖಲೆ ಇಲ್ಲ, ನೀವು ಕೋರ್ಟ್ ಸಿವಿಲ್ ಕೋರ್ಟಿಗೆ ಹೋಗಿ ನಿಮ್ಮ ಒಂದು ಹಕ್ಕನ್ನು ಪ್ರತಿಪಾದಿಸ್ಕೊಂಡು ಬನ್ನಿ, ಅವಾಗ ಬೇಕಾದ್ರೆ ಬದಲಾವಣೆ ಮಾಡೋಣ ಅಂತ ಕೊಡಬೇಕು. ಅದು ಬಿಟ್ಟು ಇಬ್ಬರು ಪಾರ್ಟಿಗಳಿಗೆ ಹೇಳಿಬಿಟ್ರೆ, ಈ ದಾಖಲೆ ಇರೋನಿಗೂ ಹೇಳಿಬಿಟ್ರೆ, ಈಗ ಎಲ್ಲ ಕೇಸ್ಗಳಲ್ಲೂ ಫೇಕ್ ಇರುತ್ತಾ ದಾಖಲೆಗಳು, ಬಿಲ್ಗಳು ತರೋದು? ಅವರು ಎದುರುಗಡೆ ಏನು ಆರೋಪ ಮಾಡ್ತಾರೋ ಅವ್ರು ಪ್ರೂವ್ ಮಾಡಲಿ. ಆನಂತರ ಮತ್ತು ಪಾರ್ಟಿಗಳಿಗೆ ಮತ್ತೆ ಕ್ರಯಪತ್ರ ತೊಗೊಂಡು ಹೋಗ್ತೀರಾ, ಆಗ ಮಾಡಿಕೊಡ್ತಾರೆ, ಸಾಮಾನ್ಯ ಮಾಡಿಕೊಡ್ತಾರೆ. ಈಗ ಗಿಫ್ಟ್ ಡೀಡ್ ತೊಗೊಂಡು ಹೋಗ್ತೀರಪ್ಪ, ಅದಕ್ಕೂ ಒಂದು ತಕರಾರು ಕೊಡ್ತಾರೆ, ಅವ್ರು ಮಾಡಿಕೊಟ್ಟಿಲ್ಲ ಅಥವಾ ಮೋಸದಲ್ಲಿ ಬರ್ಕೊಂಡ್ರು ಕ್ರಯಪತ್ರಕ್ಕೂ ಆಗ್ಬೋದು. ಅವಾಗ ಇಬ್ಬರಿಗೂ ಕೊಟ್ಬಿಡೋದು ಎಂಡಾರ್ಸ್ಮೆಂಟು, ನೀವು ಹೋಗಿ ಸಿವಿಲ್ ಕೋರ್ಟಲ್ಲಿ ತೀರ್ಮಾನ ಮಾಡ್ಕೊಂಬನ್ನಿ ಅಂತ. ಅದ್ಯಾಕೆ ಹೋಗ್ಬೇಕು ಸಿವಿಲ್ ಕೋರ್ಟಿಗೆ? ನನ್ನ ಹತ್ರ ವ್ಯಾಲಿಡಾಗಿ ಡಾಕ್ಯುಮೆಂಟು ಕಾನೂನುಬದ್ಧವಾದ ದಾಖಲೆ ಇದ್ಮೇಲೆ ನಾನ್ಯಾಕೆ ಸಿವಿಲ್ ಕೋರ್ಟ್ಗೆ ಹೋಗಬೇಕು? ಅವ್ರ ಹತ್ರ ಏನಾದ್ರು ದಾಖಲೆ ಇದ್ದರೆ ಇಬ್ಬರು ಒಂದೊಂದು ವಿಲ್ ಕೊಟ್ಟರೆ, ಇಬ್ಬರು ಒಂದೊಂದು ಗಿಫ್ಟ್ ಡೀಡ್ ಕೊಟ್ಟರೆ, ಅವಾಗ ನೀವು ಇದು ಡಿಸ್ಪ್ಯೂಟ್ ಇದೆ ಅಂತ ಹೇಳಿ ಸಿವಿಲ್ ಕೋರ್ಟಿಗೆ ಹೋಗ್ರಪ್ಪ ಅನ್ಬೇಕು. ಒಬ್ಬರ ಪರವಾಗಿ ದಾಖಲೆ ಇದ್ದಾಗ ಅವ್ರ ಪರವಾಗಿ ಖಾತೆ ಮಾಡಬೇಕು. ಖಾತೆ ಮಾಡಿ ಎದುರಾಳಿಗಳು ಯಾರು ತಕರಾರು ಹಾಕ್ತಾ ಇದ್ದಾರೆ ಅವ್ರಿಗೆ ಹೇಳಬೇಕಾಗತ್ತೆ, ಸಿವಿಲ್ ಕೋರ್ಟಲ್ಲಿ ಹೋಗ್ತೀರಿ, ನಿಮ್ಮ ಹಕ್ಕನ್ನು ಪ್ರತಿಪಾದಿಸ್ಕೊಂಡು ಬನ್ನಿ ಅಂತ ಹೇಳಿ. ಅದು ಬಿಟ್ಟು ಉಲ್ಟಾ ಮಾಡ್ತಾ ಇದ್ದಾರೆ ಎಲ್ಲ ಕಡೆ. ಇದು ತಲೆಹರಟೆ ಕೆಲಸ, ಕಾನೂನಿಗೆ ಗೊತ್ತಿಲ್ಲದ ಒಂದು ವಿಷಯ ಅದು. ಯಾಕಂದರೆ ಆ ರೀತಿ ಅವ್ರು ನಿರಾಕರ್ಸಕ್ಕೆ ಬರೋದಿಲ್ಲ. ನೀವು ಯಾವುದಾರ ದಾಖಲೆ ಕೊಟ್ಟರೆ ಗೊತ್ತಾಯ್ತಾ, ಅದನ್ನು ಖಾತೆ ಮಾಡಬೇಕು. ಇನ್ನೊಂದು ಕೆಲಸ ಮಾಡ್ತಾರೆ ವಿಲ್ಲಿಗೆ ಸಂಬಂಧಪಟ್ಟಂತೆ, ಎಂಥದ್ದು ರಿ ಪ್ರೊಬೇಟ್ ತಂದುಬಿಡಿ ಅನ್ನೋದು. ಪ್ರೊಬೇಟ್ ತರಬೇಕು ಅಂತ ಎಲ್ಲಿದೆ? ಯಾವ ಕಾನೂನಲ್ಲಿ ತೇ ತೋರಿಸಿ ನೋಡ, ತೋರಿಸಿ ಅಂತ ಹೇಳಿ ಅವರಿಗೆ. ಪ್ರೊಬೇಟ್ ತರ್ರಿ ಅನ್ನೋದು, ಇಲ್ಲ ಸಿವಿಲ್ ಕೋರ್ಟ್ಗೆ ಹೋಗಿ ಅನ್ನೋದು, ಇದು ಮಾಡಬಾರ್ದು. ಆಮೇಲೆ ಆ ಥರ ಸಿವಿಲ್ ಕೋರ್ಟಿಗೆ ಹೋಗಿ ಅಂತನೋ ಪ್ರೊಬೇಟ್ ತರಲಿ ಅಂತನೋ ಒಂದು ಎಂಡಾರ್ಸ್ಮೆಂಟ್ ಕೊಟ್ಟರೆ, ಅಥವಾ ಇದು ಇನ್ನೊಬ್ರು ಯಾರೋ ತಕರಾರು ಕೊಟ್ಟಿದ್ದಾರೆ ಅಂಥೇಳಿ ನಿಮಗೆ ಜಮೀನಿಗೆ ಗಿಫ್ಟ್ ಡೀಡ್ ಮಾಡೋಕ್ಕೆ ಬರಲ್ಲ, ಗಿಫ್ಟ್ ಡೀಡ್ ಇದ್ದರೂ ಕೂಡ ಖಾತೆ ಮಾಡೋಕ್ಕೆ ಬರಲ್ಲ, ಕ್ರಯಪತ್ರ ಇದ್ದರೂ ಖಾತೆ ಮಾಡೋಕ್ಕೆ ಬರಲ್ಲ ಅಂತ ಕೊಟ್ಟಾಗ ನೀವೇನು ಸಾಮಾನ್ಯವಾಗಿ ಏನು ಮಾಡ್ತೀರಾ? ಸಿವಿಲ್ ಕೋರ್ಟಿಗೆ ಹೋಗ್ಬಿಡೋದು. ಅಲ್ಲಿ ಇದು ನನಗೆ ಕಾನೂನುಬದ್ಧವಾಗಿ ಕೊಟ್ಟಂತಹ ಆಸ್ತಿ, ಕೊಂಡಂತಹ ಆಸ್ತಿ, ದಾನವಾಗಿ ಕೊಟ್ಟಂತಹ ಆಸ್ತಿ ಮತ್ತು ವಿಲ್ ಪ್ರಕಾರ ಬಂದ ಆಸ್ತಿ ಅಂತ ನೀವು ಯಾಕೆ ಪ್ರೂವ್ ಮಾಡಬೇಕು? ನಂಗೆ ಅರ್ಥ ಆಗ್ತಾ ಇಲ್ಲ. ನೀವು ದಾವ ಹಾಕೋ ಅವಶ್ಯಕತೆಯೇ ಇಲ್ಲ. ನೀವು ಯಾಕೆ ಸಿವಿಲ್ ಕೋರ್ಟ್ಗೆ ಹೋಗಬೇಕು? ಯಾರು ನಿಮ್ಮ ದಾಖಲೆಯನ್ನು ಡಿಸ್ಪ್ಯೂಟ್ ಮಾಡ್ತಾರೆ, ಅದು ಕಾನೂನುಬದ್ಧವಾಗಿ ಬರೆಯಲ್ಪಟ್ಟಿಲ್ಲ ಅಥವಾ ವಾಲಂಟ್ರಿ ಅಂದರೆ ಸ್ವಪ್ರೇರಣದ ಬರ್ಕೊಟ್ಟಿಲ್ಲ ಅಂತ ಯಾರು ಆರೋಪ ಮಾಡ್ತಾರೆ ಅವರು ಕೋರ್ಟಿಗೆ ಹೋಗಬೇಕು, ಅದು ಸಂದರ್ಭ. ಅದು ಬಿಟ್ಟು ನೀವ್ಯಾಕೆ ಹೋಗಬೇಕು ದಾಖಲೆ ಇಟ್ಕೊಂಡವರು? ನಂಗೆ ಅರ್ಥ ಆಗ್ತಾ ಇಲ್ಲ. ಈಗ ವಿಲ್ ಕೊಡಲ್ಲ, ತಹಶೀಲ್ದಾರ್ ಕೊಡಲ್ಲ ಅಂತಾನೆ, ಅವನ ಮೇಲೆ ಎ ಸಿಗೆ ಅಪೀಲ್ ಹಾಕಿ ಸಿವಿಲ್ ಕೋರ್ಟ್ಗೆ ಯಾಕೆ ಹೋಗ್ತೀರಾ? ಇಲ್ಲ ಡೈರೆಕ್ಟಾಗಿ ಹೈಕೋರ್ಟ್ಗೆ ಹೋಗ್ಬೋದು, ಇಲ್ಲ ತಹಶೀಲ್ದಾರ್ಗೆ ಹೋಗ್ಬಿಟ್ಟು ಹೈಕೋರ್ಟ್ಗೆ ರಿಟ್ ಪಿಟಿಷನ್ ಹಾಕ್ಬೋದು, ಮಾಡಿಕೊಡ್ತಾರೆ. ಪ್ರೊಬೇಟ್ ಬೇಕು ಅಂತ ಸ್ವಾಮಿ ಖಾತೆ ಮಾಡ್ತಾ ಇಲ್ಲ ಅಂದರೆ ಹೈಕೋರ್ಟ್ನವರು ಚಾಟಿಗೆ ಬಿಡಿಸ್ತಾರೆ, ಆಯಿತಾ? ಇನ್ನೊಂದು, ಈಗ ಮಂಡಲ ಪಂಚಾಯತಿದು, ಮಂಡಲ ಪಂಚ ಪಂಚಾಯತಿ, ಗ್ರಾಮ ಪಂಚಾಯತಿ ಅಲ್ಲಿ ಖಾತೆ ಮಾಡಿಕೊಡಲ್ಲ ಅಂತಾನೆ, ಅವಾಗ ಏನು ಮಾಡಬೇಕಾಗತ್ತೆ? ತಾಲೂಕ್ ಪಂಚಾಯತಿ ಎಕ್ಸಿಕ್ಯೂಟಿವ್ ಆಫೀಸರ್ಗೆ ಒಂದು ಅಪೀಲ್ ಹಾಕಬೇಕಾಗತ್ತೆ, ಈ ಥರ ನೋಡಿ ಹೇಳ್ತಾ ಇದ್ದಾರೆ ಅಂತ. ಅವರು ಮಾಡದೇ ಇದ್ದರೆ ಹೈಕೋರ್ಟ್ ರಿಟ್ ಪಿಟಿಷನ್ ಹಾಕ್ಬೋದು. ಅದೇ ಥರ ಮುನ್ಸಿಪಾಲ್ಟಿ ಕಾರ್ಪೊರೇಷನಲ್ಲಿ ಯಾರು ಮಾಡಿಕೊಡ್ತಾನೋ ಅವ್ನ ಮೇಲಿನ ಅಧಿಕಾರಿಗಳಿರ್ತಾರೆ, ಅವ್ರಿಗೊಂದು ಅಪೀಲ್ ಹಾಕ್ಬೋದು ನೀವು. ಅದು ಬಿಟ್ಟು ನೀವು ದಾವಾ ಹಾಕ್ಕೊಂಡು ವರ್ಷಾನುಗಟ್ಟಲೆ ನಿಮ್ಮ ಹಕ್ಕನ್ನು ಪ್ರತಿಪಾದನೆ ಮಾಡೋಕ್ಕೆ ಯಾಕೆ ಹೋಗಬೇಕು? ಇದು ಸರಿಯಾದ ಕ್ರಮ ಅಲ್ಲ, ಇದು ಇದು ಸರಿಯಾದ ಯೋಚನೆಯೂ ಅಲ್ಲ. ಲಾಯರ್ಗಳು ಭಾಳ ಜನ ಹಾಕ್ತಾರೆ, ತಪ್ಪು ನನ್ನ ಪ್ರಕಾರ, ಭಾಳ ತಪ್ಪು ಇದು. ಈ ಕಾನೂನಲ್ಲಿ ಈ ಥರದ್ದು ಹೋಗಲೇಬಾರ್ದು. ಈ ಥರ ಅಪ್ರೋಚ್, ಈ ಥರದ ಮಾರ್ಗ ಹಿಡಿಯೋದು ತಪ್ಪು. ಇದು ಒಂಥರ ಕೆಟ್ಟ ಸಂಪ್ರದಾಯ ಆಗಿಬಿಟ್ಟಿದೆ. ಖಾತೆ ನಿರಾಕರಿಸಿದ್ರು ಅಂದ ತಕ್ಷಣ ಸಿವಿಲ್ ಕೋರ್ಟ್ಗೆ ಹೋಗೋದು ಯಾಕೆ ಹೋಗಬೇಕು? ನನ್ನ ಹತ್ರ ದಾನಪತ್ರ ಹಾಕಿದೆ, ಕ್ರಯಪತ್ರ ಹಾಕಿದೆ, ವಿಲ್ಲೆ ಹಾಕಿದೆ, ಇದ್ದ ಮೇಲೆ ನಾನು ಯಾಕೆ ಹೋಗ್ಬೇಕು ಅಲ್ಲಿಗೆ ಕೋರ್ಟಿಗೆ? ಅವರು ಹೋಗಲಿ, ಯಾರು ನಿರಾಕರಿಸ್ತಾರೋ ಡಿಸ್ಪ್ಯೂಟ್ ಮಾಡ್ತಿರೋ ನಂಗೆ ಹಕ್ಕಿಲ್ಲ ಬಂದಿಲ್ಲ ಅಂತ ಏನು ಹೇಳ್ತಾರೆ ಅವ್ರು ಹೋಗಬೇಕು. ಗೊತ್ತಾಯ್ತಾ? ಈ ಒಂದು ವಿಡಿಯೋನ ನಾನು ನಿಮ್ಗೆ ಹೇಳೋಕ್ಕೆ ಪ್ರಯತ್ನ ಪಡ್ತಿರೋದು ಇಷ್ಟೇ. ನಿಮ್ಮ ಹತ್ರ ಯಾವುದೇ ಕಾನೂನುಬದ್ಧ ದಾಖಲೆ ಇದ್ದರೆ, ವಿಲ್ ಇದ್ದರೆ, ರಿಜಿಸ್ಟರ್ ಆಗಬೇಕಾದ್ದಿಲ್ಲ, will unregistered will ಇರಲಿ, ಇಂಥವರೇ ಬರ್ಕೊಟ್ಟಿದ್ದಾರೆ ನಿಮ್ಗೆ ಗೊತ್ತಿರುತ್ತೆ, ಆಯಿತಾ? ಕ್ರಯಪತ್ರ ಯಾರು ಬರ್ಕೊಟ್ಟಿದ್ದಾರೆ ಗೊತ್ತಿರುತ್ತೆ, ದಾನಪತ್ರ ಕೊಟ್ಟಿರ್ತಾರೆ, ಮತ್ತು ಪಾರ್ಟಿಷನ್ ಡೀಡ್ ಆಗಿರುತ್ತೆ. ಹೋಗಿ ಖಾತೆ ಮಾಡಿಕೊಡಿ ಅಂತ ಹೇಳಿ ಸಿವಿಲ್ ಕೋರ್ಟ್ಗೆ ಹೋಗಿ ಅಂದರೆ ನೀವು ಸಿವಿಲ್ ಕೋರ್ಟ್ಗೆ ಅವಶ್ಯಕತೆ ಇಲ್ಲ. ಅವ್ರು ಹೇಳ್ತಾರೆ, ಅವನು ಹೇಳ್ತಾನೆ ಅಂತ ಸಿವಿಲ್ ಕೋರ್ಟ್ಗೆ ಯಾಕೆ ಹೋಗ್ಬೇಕು ನೀವು? ಅವನಿಗೇನು ಅಧಿಕಾರ ಇದೆಯಾ? ಅವನಿಗಿರ್ತಕ್ಕಂಥ ಕರ್ತವ್ಯ ಅವ್ನು ಮಾಡಬೇಕಾದ ಏನಂದರೆ ನಿಮ್ಮ ಹೆಸರಿಗೆ ಖಾತೆ ಮಾಡಿ ಎದುರುಗಡೆ ಅವ್ರಿಗೆ ಹೇಳಬೇಕು ಸಿವಿಲ್ ಕೋರ್ಟ್ಗೆ ಹೋಗಿ ಅಂತ, ಗೊತ್ತಾಯ್ತಾ? ಇಲ್ಲ ನೀವು ಮಾಡಿಕೊಡಲ್ಲ ಅಂದರೆ ಸಿವಿಲ್ ಕೋರ್ಟ್ಗೆ ಹೋಗೋ ಅವಶ್ಯಕತೆ ಇಲ್ಲ. ಅವನ ಮೇಲಧಿಕಾರಿಗಳು ಯಾರಿದ್ದಾರೆ ಅವ್ರಿಗೊಂದು ಅಪೀಲ್ ಹಾಕಬೇಕಾಗತ್ತೆ, ಇಲ್ಲ ಹೈಕೋರ್ಟ್ಗೆ ಹೋಗ್ಬೋದು ರಿಟ್ ಪಿಟಿಷನ್ ಹಾಕಿ.
ಸಾಮಾನ್ಯ ನಾನು ಹೇಳ್ತಕ್ಕಂಥದ್ದು ಏನಂದರೆ, ಅವ್ರ ಮೇಲಿನ ಅಧಿಕಾರಿಗಳಿಗೆ ಹಾಕಿ ಅವರು ಮಾಡದೆ ಹೋದರೆ ಆಗ ನೀವು ಹೈಕೋರ್ಟ್ಗೆ ಹೋದರೆ ನಿಮ್ಮ ಪರವಾಗಿ ಖಾತೆ ಆಗುತ್ತೆ. ಈ ರೀತಿ ಖಾತೆ ಮಾಡ್ಕೊಳ್ಳೋ ಉದ್ದೇಶದಿಂದ ನೀವು ಈಗ ಯಾರೋ ಒಬ್ಬರು ಹೋಗಿ ನಿಂತ್ಕೊಳ್ತೀರಪ್ಪ, ನೀನು ಭಾರತೀಯನೇ ಅಲ್ಲ ಅಂದ್ಬಿಡ್ತಾರೆ. ನೀವು ಸಿವಿಲ್ ಕೋರ್ಟ್ಗೆ ಹಾಕಿ ನಾನು ಭಾರತೀಯ ಎಂದು ಡಿಕ್ಲೇರ್ ಮಾಡಿ ಅಂತೇಳಿ ನೀವು ಹುಟ್ಟಿದ್ದು, ತಾರೀಕು, ಜನ್ಮ, ಜಾತಕ ಎಲ್ಲ ಕೊಟ್ಟು ಪ್ರೂವ್ ಮಾಡೋಕ್ಕಾಗತ್ತಾ? ಇಲ್ಲ. ಯಾರು ನಾನು ಭಾರತೀಯ ಅಲ್ಲ ಅಂತಾರೆ ಅವ್ರು ಪ್ರೂವ್ ಮಾಡ್ಬೇಕು ಕೋರ್ಟಿಗೆ ಹೋಗಿ, ಇವ್ರು ಭಾರತೀಯ ಅಲ್ಲ ಅಂತ. ಗೊತ್ತಾಯ್ತಾ? ಈ ರೀತಿ ತರ್ಕಬದ್ಧವಾಗಿ ನಾನು ಹೇಳ್ತಾ ಇದ್ದೀನಿ, ಗೊತ್ತಾಯ್ತಾ? ಆ ರೀತಿಯಲ್ಲಿ ನೀವು ಖಾತೆ ಮಾಡಬೇಕಾದ್ರೆ ಅವ್ರು ಸಿವಿಲ್ ಕೋರ್ಟ್ಗೆ ಹೋಗಿ ಅಂತ ಹೇಳಿದರೆ ಹೋಗಬೇಕಾದ ಅವಶ್ಯಕತೆ ಇಲ್ಲ. ಯಾರು ಆ ಥರದ ಎಂಡಾರ್ಸ್ಮೆಂಟು, ಆ ಥರದ ಉತ್ತರ ಕೊಡ್ತಾನೆ ಅವನು ಅವನ ವಿರುದ್ಧ ಅವನ ಮೇಲಿನ ಅಧಿಕಾರಿಗೆ ದೂರು ಕೊಟ್ಟು ಅಥವಾ ನಂತರದಲ್ಲಿ ಹೈಕೋರ್ಟಿಗೆ ರಿಟ್ ಪಿಟಿಷನ್ ಹಾಕಿ ತಾವು ಖಾತೆ ಮಾಡ್ಕೋಬೋದು ಅನ್ನುವಂಥ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.